ಕೆಲವ್ರಿಗೆ ಕತ್ತತ್ರ ಎಲ್ಲ ಆ ಉಳ್ಕಡ್ಡಿ ತರ ಆಗಿರುತ್ತೆ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ ಅಂತರು ಈ ಮೊದಲನೇ ಲೈನ್ ಇದೆ ಅಲ್ವಾ ಈ ಕತ್ತ ಭಾಗ ಸುತ್ತ ಒಂದು ರೌಂಡ್ ಹಚ್ಬಿಡಿ ಪರ್ಪಲ್ ಕಲರ್ ಸುತ್ತ ಸೊ ಅವಾಗ ಹಚ್ಚಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕತ್ತಿನ ಭಾಗದಲ್ಲಿ ಏನಾದ್ರೂ ಸ್ಕಿನ್ ರಾಶಸ್ ಇದ್ರೆ ಡ್ರೈನೆಸ್ ಇದ್ರೆ ಉಳುಕಡ್ಡಿ ಆಗಿದ್ರೆ ಮ್ಯಾಕ್ಸಿಮಮ್ ಅಂದ್ರೆ ವಿತಿನ್ ಒನ್ ವೀಕ್ ಅಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ ಯಾವುದೇ ಆಯಿಂಟ್ಮೆಂಟ್ ಟಚ್ ಇದ್ರೆ ಹೋಗುತ್ತೆ ಮತ್ತೆ ತಿಂಗಳಾದ್ಮೇಲೆ ಬರುತ್ತೆ ಬಟ್ ಇದಾಗಲ್ಲ ನಿಮ್ ದೇಹ ತನಿಕ್ ತಾನೇ ವಾಸಿ ಮಾಡ್ಕೊಳೋದ್ರಿಂದ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ